ತುಂಬ ಚೆನ್ನಾಗಿ ಬಂದಿದೆ ಆ್ಯಂಡ್ ವೆರಿ ನೈಸ್. ತುಂಬ ಒಳ್ಳೆ ಒಳ್ಳೆ ಜಾಗದಲ್ಲಿ, ಜೈಸಲ್ಮೇರ್ ಆಗಿರ್ಬೋದು, ಮುಂಬೈನಲ್ಲಾಗಿರ್ಬೋದು. ಆ್ಯಂಡ್ ನನಗೆ ಸ್ಟೋರಿ ಲೈನ್ ತುಂಬಾ ಇಷ್ಟ ಆಯಿತು. ಏನೇ ಆದ್ರೂ ಒಂದು ಏನೇ ಆದ್ರೂ ಒಂದು ಒಳ್ಳೆ ಕಾರಣಕ್ಕಾಗತ್ತೆ ಅಂತ. So it is a very nice feel good movie and ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ನನಗೆ ಯಾವಾಗಲೂ ವಿನಯ್ ನೋಡಿದಾಗೆಲ್ಲ he's a very soft guy. So ಇಲ್ಲೂ ಅಷ್ಟೇ, he's very soft, very nice. So all the best to the whole team.
And music music ತುಂಬಾನೇ ಚೆನ್ನಾಗಿದೆ.
And yes
Songs are excellent and ಇಬ್ಬರು ಹೀರೋಯಿನ್ಸು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈವನ್ ವಿನಯ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. Thank you.
yes thank you so much.
ಇವಾಗ ತಾನೇ OnduSaralaPremaKathe ನೋಡ್ಕೊಂಡ್ ಬಂದ್ವಿ, ತುಂಬಾನೇ ಇಷ್ಟ ಆಯಿತು. ಸುನಿ ಸರ್ ಯಾವಾಗ್ಲೂ ಒಂದು ಒಳ್ಳೆ ಸಿನಿಮಾ ಮಾಡ್ತಾನೆ ಇರ್ತಾರೆ. ಆ, ಮತ್ತೆ ಹೀರೋಯಿನ್ಸು ಅಷ್ಟೇ, ಇಬ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. And Vinay sir also very nicely done. Music ತುಂಬ ಚೆನ್ನಾಗಿತ್ತು. ದಯವಿಟ್ಟು ಥಿಯೇಟ್ರಲ್ಲಿ ಹೋಗಿ ಸಿನಿಮಾನ ನೋಡಿ.
ಎಲ್ರಿಗೂ ನಮಸ್ಕಾರ. OnduSaralaPremaKathe ಸರಳವಾಗಿ, ಸಿಂಪಲ್ ಆಗಿ, SimpleSuni ಸರು ನೀಟಾಗಿ ನಮಗೆ ತಲುಪಿಸಿದ್ದಾರೆ. First of all Vinay sir, congratulations. ತುಂಬ ಅದ್ಭುತವಾಗಿ ಪರ್ಫಾರ್ಮೆನ್ಸ್ ಆ್ಯಂಡ್ ಅವ್ರನ್ನ ಸ್ಕ್ರೀನಲ್ಲಿ ನೋಡೋದೇ ಒಂದು ಚಂದ. ಆ್ಯಂಡ್ ಎರಡು ಹೀರೋಯಿನ್ಗಳು ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಇಡೀ ಟೀಮ್ಗೆ ಕಂಗ್ರ್ಯಾಚುಲೇಷನ್. ಮ್ಯೂಸಿಕ್ಗಂತೂ ನಾವು ಕುಡೋಸ್ ಹೇಳಲೇಬೇಕು. Congratulations to the team. ಎಲ್ಲರೂ ಥಿಯೇಟ್ರಿಗೆ ಬಂದು ಈ ಸಿನಿಮಾನ ನೋಡಿ ಅಂತ ಕೇಳ್ಕೊತೀವಿ. ಆ್ಯಂಡ್ ಸುನಿ ಸರ್ ಕ್ಯಾಮಿಯೋ ಅದ್ಭುತವಾಗಿದೆ, ಹೇಳಲೇಬೇಕಾಗಿದೆ. So congratulations to the team. Congratulation once again, congratulation.
Cinema ತುಂಬ ಚೆನ್ನಾಗಿ ಬಂದಿದೆ. ವಿನಯ್ ಸರ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಒಂದು ಸರಳ ವಿರಳ ಪ್ರೇಮ ಕತೆ, ಒಂದು ನಮ್ಮ ನಾರ್ಮಲ್ ಲೈಫ್ನಲ್ಲಿ ಯಾವ ವಿಷಯ ಹೇಗೆ ನಡೆಯುತ್ತೆ ಅನ್ನೋದನ್ನ ನಾವು ಕಣ್ಣಾರೆ ನೋಡಬಹುದು. ಆ್ಯಂಡ್ ಹತ್ರದಲ್ಲಿ ಇರೋ ವಿಷಯನ ನಾವು ಕೇರ್ ಮಾಡಲ್ಲ ಅಂತ ತುಂಬ ಈಸಿಯಾಗಿ ತೊಗೊಂಡು ತುಂಬ ಈಸಿಯಾಗಿ ಜೀವನ ನಡೆಸ್ತಾ ಇರ್ತೀವಿ. ಅಲ್ಲೇ ನಮಗೆ ಅತಿಯಾಗಿ ಪ್ರೀತಿ ಕೊಡೋರು ಇರ್ತಾರೆ ಅಂತ ಈ ಸಿನಿಮಾ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ. ಆ್ಯಂಡ್ ಸಖತ್ತಾಗಿರೋ ಲವ್ ಸ್ಟೋರಿ.
ಸಿನಿಮಾ ಸಿಂಪಲ್ ಆಗಿ ಆ, ನಮ್ಮ SimpleSuni ಸರ್ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಆ, ತುಂಬಾ ವಿಷಯಗಳನ್ನ ಸಿನಿಮಾದಲ್ಲಿ ಹೇಳಿದ್ದಾರೆ. ಆ್ಯಂಡ್ ಎಸ್ಪೆಷಲಿ ವಿನಯ್ ಅವ್ರದ್ದು ಆ್ಯಕ್ಟಿಂಗ್ ಆ್ಯಂಡ್ ವಿನಯ್ ಅವರು ನನಗೆ ಪರ್ಸ್ನಲ್ ಆಗಿ ತುಂಬಾ ಇಷ್ಟ ಆಗ್ಬಿಟ್ರು ಈ ಸಿನಿಮಾಯಿಂದ. ಆ್ಯಂಡ್ ಬೆಸ್ಟ್ ವಿಶಸ್ ಎಂಟೈರ್ ಟೀಮ್ಗೆ. ಸಿನಿಮಾ ತುಂಬ ಚೆನ್ನಾಗಿದೆ, ಕಂಪ್ಲೀಟ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್. ಆಡಿಯನ್ಸ್ ಎಲ್ಲರೂ ಯಾರ್ಯಾರು ನೋಡಿಲ್ವೋ ಖಂಡಿತವಾಗ್ಲೂ ಪ್ಲೀಸ್ ಹೋಗಿ ನೋಡಿ, ಫ್ಯಾಮಿಲಿ ಸಮೇತ ಎಂಜಾಯ್ ಮಾಡಿ. Thank you.
So movie ತುಂಬಾ ಚೆನ್ನಾಗಿದೆ. SimpleSuni ಸರ್ ಡೈರೆಕ್ಷನಲ್ಲಂತೂ ತುಂಬ ಚೆನ್ನಾಗಿ ಮಾಡಿದ್ದೀರಾ. ಆ್ಯಂಡ್ ಎಲ್ಲರೂ ಅವಾಗವಾಗ ಅಳಿಸಿದ್ದೀರಾ, ನಗ್ಸಿದ್ದೀರಾ. ಆ್ಯಂಡ್ ವಿನಯ್ ಸರ್ ಬಗ್ಗೆ ಹೇಳಬೇಕಂದ್ರೆ ಸಖತ್ತಾಗಿ ಕಾಣಿಸ್ತಿದ್ದಾರೆ. ಆ್ಯಂಡ್ ಒಂದೊಳ್ಳೆ ವಿಭಿನ್ನ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಪ್ರತಿಯೊಬ್ಬರು ಅವರ ಪಾತ್ರನ ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ಆ್ಯಂಡ್ ಈ ಸ್ಟೋರಿ ಮೂಲಕ ನಾವೆಲ್ಲ ಏನು ಅರ್ಥ ಮಾಡ್ಕೋಬೇಕಂದ್ರೆ, ನಮ್ಗೆ ಏನು ಬೇಕೋ ಅದು ನಮ್ಮ ಜೊತೆನೇ ಇರುತ್ತೆ, ನಾವು ಅದನ್ನು ಹುಡುಕ್ಬೇಕು ಅಷ್ಟೇ. ಸೊ ಇನ್ನೂ ಆ್ಯಂಡ್ ಫ್ಯಾಮಿಲಿ ಓರಿಯೆಂಟೆಡ್ ಮೂವಿನೇ ಇದು. ಖಂಡಿತವಾಗ್ಲೂ ಎಲ್ಲರೂ ಬಂದು ಸಿನಿಮಾನ ನೋಡಿ. ಇಡೀ ಚಿತ್ರತಂಡಕ್ಕೆ all the very best. Thank you.